Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಅರ್ಲಿ ಮಾರ್ನಿಂಗೇ ನಾನು ಚಪಾತಿ ಮಾಡ್ಕೋತಾ ಇದ್ದೀನಿ. ಬ್ರೇಕ್ಫಾಸ್ಟಿಗೆ ಇವತ್ತು ಚಪಾತಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಚಪಾತಿಯನ್ನು ಮಿದ್ಕೋತಾ ಇದ್ದೀನಿ ನಾನು. ಸೊ ಒಂದು ಕಡೆ ಸೈಡು ನಾನು ಆಲೂಗೆಡ್ಡೆಯನ್ನು ಚೆನ್ನಾಗಿ ಉಪ್ಪು ಮತ್ತು ಸ್ವಲ್ಪ ಆಯಿಲ್ನ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಚಪಾತಿ ಜೊತೆಗೂ ಕೂಡ ಈ ಆಲೂಗೆಡ್ಡೆ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಯೂಶಲಿ ನಾವು ದೋಸೆಗೆ ಆಲೂಗೆಡ್ಡೆ ಪಲ್ಯವನ್ನು ಮಾಡ್ತೀವಿ, ಆದರೆ ನಾನು ಇವತ್ತು ಇಲ್ಲಿ ಚಪಾತಿಗೂ ಕೂಡ ಮಾಡ್ತಾ ಇದ್ದೀನಿ. ಯಾಕಂದರೆ ತುಂಬಾ ಚೆನ್ನಾಗಿರುತ್ತೆ, ಅದು ಎರಡರ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವತ್ತು ಚಪಾತಿ ಮತ್ತು ಆಲೂಗೆಡ್ಡೆ ಪಲ್ಯವನ್ನು ಮಾಡ್ಕೋತಾ ಇದ್ದೀನಿ ಬ್ರೇಕ್ಫಾಸ್ಟಿಗೆ. ವಾರದಲ್ಲಿ ಎರಡರಿಂದ ಮೂರು ಸತಿ ನಾವು ಈ ರೀತಿ ಚಪಾತಿಯನ್ನು ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ಸೊ ನಾವು ವೆಯ್ಟ್ ಲಾಸ್ ಮಾಡೋವಾಗ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಇವತ್ತು ಅಜಯ್ ಆಫೀಸ್ಗೆ ಹೋಗ್ತಾ ಇದ್ರು, ಸೊ ಹಾಗಾಗಿ ಅವ್ರಿಗೆ ಬ್ರೇಕ್ಫಾಸ್ಟ್ನ ಕೊಡ್ತಾ ಇದ್ದೆ. ಹಾಗೆ ಇವತ್ತು ನಿಮಗೆ ಒಂದು ಸ್ಕಿನ್ ವೈಟ್ನಿಂಗ್ ಪ್ಯಾಕನ್ನು ಹೇಗೆ ಮಾಡ್ಕೊಳ್ಳೋದು, ಹೇಗೆ ವೈಟ್ ಆಗಿ ಬ್ರೈಟ್ ಆಗಿ ಕಾಣಿಸೋದು ಅಂತ ಹೇಳ್ಬಿಟ್ಟು ಇವತ್ತೊಂದು ಪ್ಯಾಕ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಚಿಕ್ಕ ಜಾರಿಗೆ ಎರಡು ಪೀಸಷ್ಟು ಸೌತೆಕಾಯನ್ನು ಹಾಕೊಂಡಿದ್ದೀನಿ, ಒಂದು ಚಿಕ್ಕ ಪೀಸಷ್ಟು ಟೊಮೆಟೊ ಪೀಸನ್ನು ಹಾಕೊಂಡಿದ್ದೀನಿ, ಒಂದು ಸ್ಪೂನು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ, ಒಂದು ಸ್ಪೂನು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ, ಮತ್ತೆ ಒಂದು ಸ್ಪೂನ್ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಈಗ ಬೋಂಡದ ಹಿಟ್ಟೆಲ್ಲ ಮಾಡ್ತೀವಲ್ಲ, ಬೋಂಡ ಎಲ್ಲ ಮಾಡ್ತೀವಲ್ಲ ಆ ಹಿಟ್ಟು, ಮತ್ತು ಎರಡು ಚಮಚ ಅಷ್ಟು ನಾನು ಮೊಸರನ್ನ ತಗೊಂಡಿದ್ದೀನಿ, ಕರ್ಡು. ಸೊ ನಿಮಗೆ ಗಟ್ಟಿ ಮೊಸರು ತಗೊಳ್ಳಿ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡ್ಬಿಡೋಣ. ನೀರನ್ನು ಹಾಕೋಬಾರ್ದು, ಹಾಗೇನೆ ರುಬ್ಬಬೇಕು. ಯಾಕೆಂದರೆ ಟೊಮೆಟೊದಲ್ಲಿ ಮತ್ತು ಸೌತೆಕಾಯಲ್ಲಿ ಕರ್ಡಲ್ಲಿ ನೀರಿನ ಅಂಶ ಇರೋದ್ರಿಂದ ಸೊ ಅದಕ್ಕೆ ನೀರೇನು ಹಾಕೋಷ್ಟಿಲ್ಲ, ನಮಗೆ ಪೇಸ್ಟ್ ಥರ ಸಿಕ್ಕುತ್ತೆ. ಸಾಕಷ್ಟು ಸಿಕ್ಕಿದ್ರೆ ನಮ್ಮ ಫೇಸಿಗೆ ಹಾಕೊಳ್ಳೋದಕ್ಕೆ ಆಗುತ್ತೆ. ಸೊ ಇವಾಗ ಇದನ್ನು ನಾವು ಹೀಗೆ ಹಾಕ್ ಹಾಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಅದು ನಾವು ಸ್ಕಿನ್ ಮೇಲೆ ಕೂರ್ಬೇಕಲ್ವಾ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಫಿಲ್ಟರ್ ಮಾಡ್ಕೊಂಡ್ಬಿಡೋಣ. ಇದರಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ನಾವು ಫಿಲ್ಟರ್ ಮಾಡ್ಕೊಂಡ್ಬಿಡೋಣ. ಸೊ ಇವಾಗ ನೋಡಿ ಆಗಿದೆ. ಇವಾಗ ನೋಡಿ ಎಷ್ಟು ನೀಟಾಗಿ ಸಿಗ್ತಾ ಇದೆ. ಈ ರೀತಿ ನೀಟಾಗಿ ಕ್ರೀಮ್ ಆಗಿ ಸಿಕ್ಕಿದ್ರೆ ಸಾಕು ನಮಗೆ. ಸೊ ಈ ಥರ ತಿಕ್ಕಾಗಿದ್ರೆ ನಮಗೊಂದು ಸ್ವಲ್ಪ ನೀಟಾಗಿ ಫೇಸ್ ಮೇಲೆ ಅಪ್ಲೈ ಮಾಡ್ಕೋಬೋದು. ಆದರೂ ಸ್ವಲ್ಪ ಒಂಚೂರು ನೀರು ನೀರು ಹಾಗೆ ಇದೆ. ಬಟ್ ಆದರೆ ಇದಕ್ಕೆ ಒಂದು ನಾನು ಇನ್ನೂ ಒಂದು ಆ್ಯಡ್ ಮಾಡೋದಕ್ಕೆ ಒಂದು ಪದಾರ್ಥ ಇದೆ, ಅದೇನಂತಂದರೆ ಅಲೋವೆರಾ. ಸೊ ಇಲ್ಲಿ ಒಂದು ಸ್ಪೂನಷ್ಟು ಅಲೋವೆರಾನ ತಗೊಂಡಿದ್ದೀನಿ. ನಿಮಗೆ ನ್ಯಾಚುರಲ್ ಅಲೋವೆರಾ ಸಿಕ್ಕಿದ್ರು ಕೂಡ ಹಾಕೊಳ್ಳಿ. ಸೊ ನನಗೆ ಇವಾಗ ನ್ಯಾಚುರಲ್ ಅಲೋವೆರಾ ಸಿಗಲಿಲ್ಲ, ಅಂದರೆ ಇದೆ ನನ್ನ ಹತ್ರ, ಬಟ್ ಆದರೆ ಅದು ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು. ಸೊ ಚಿಕ್ಕದ್ರಿರೋದ್ರಿಂದ ನಾನು ಅದನ್ನು ತಗೊಳ್ತಾ ಇಲ್ಲ. ಸೊ ಹಾಗಾಗಿ ಅಲೋವೆರಾ ಕ್ರೀಮನ್ನೇ ನಾನು ಹಾಕೊತಾ ಇದ್ದೀನಿ. ಸೊ ಇದನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಅದ್ರ ಜೊತೆಗೆ ಇದು ನೀಟಾಗಿ ಎಲ್ಲವೂ ಹೊಂದ್ಕೊಬೇಕು. ನೋಡಿ ಹೀಗೆ ಯಾವುದೇ ರೀತಿ ಅದು ನಮಗೆ ಉಡಿ ಉಡಿಯಾಗಿ ಸಿಗಬಾರ್ದು, ಹಂಗಿದ್ರೆ ಫೇಸ್ ಮೇಲೆ ನೀಟಾಗಿ ಕುತ್ಕೊಳ್ಳಲ್ಲ. ಸೊ ಅಲ್ಲಲ್ಲಲ್ಲೇ ಗ್ಯಾಪ್ ಗ್ಯಾಪ್ ಥರ ಅನಿಸ್ತಾ ಇರತ್ತೆ. ಸೊ ಹಾಗಾಗಿ ಹೀಗೆ ನೀಟಾಗಿ ಎಲ್ಲದನ್ನು ಅಲೋವೆರಾ ಜೊತೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಇದನ್ನು ನಾವು ಫೇಸ್ ಮೇಲೆ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು, ಯಾವ ರೀತಿ ಇದನ್ನು ನಾವು ಯೂಸ್ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ನೋಡ್ತಾ ಇರಿ. ಹಾಗೆ ನಾನು ಹಾಕಿರುವಂಥ ಪ್ರತಿಯೊಂದೊಂದ್ರದ್ದು ಕೂಡ ಬೆನಿಫಿಟ್ಸ್ಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲು ನೀವು ಈ ರೀತಿ ಡೀಪ್ ಆಗಿರುವಂಥ ಟಾಪನ್ನು ಹಾಕೊಳ್ಳಿ, ಯಾಕೆಂದರೆ ಅವಾಗ ನಿಮಗೆ ನೆಕ್ ಸುತ್ತನೂ ಕೂಡ ಹಚ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನನಗೆ ಸ್ವಲ್ಪ ನೆಕ್ಕು ಡೈಲಿ ಡೈಲಿ ವೇರ್ ಮಾಡ್ತೀವಲ್ವ ನಾವು ಚೈನನ್ನು, ಸೊ ಹಾಗಾಗಿ ನನಗೆ ಆ ಕಡೆ ಈ ಕಡೆ ಸೈಡಲ್ಲಿ ಸ್ವಲ್ಪ ಬ್ಲ್ಯಾಕ್ ಆಗಿದೆ, ತುಂಬ ಟ್ಯಾನ್ ಆಗಿದೆ. ಇತ್ತೀಚೆಗೆ ಸ್ವಲ್ಪ ಹೊರಗಡೆ ಸುತ್ತುತ್ತಾ ಇದ್ದೀನಿ. ಅಂದರೆ ಈಗ ಏನಾದರೂ ನಾವು ಹೊರಗಡೆ ಐಟಮ್ಸ್ ತೊಗೊಬರೋದಕ್ಕೆ ಏನಾದರೂ ನಾವು ಹೋಗೇ ಹೋಗ್ತೀವಲ್ವ ಎವ್ರಿ ಡೇ. ಸೊ ಹಾಗಾಗಿ ನಾವು ಬಿಸಿಲಲ್ಲಿ ಓಡಾಡ್ತಾ ಇದ್ದೀವಿ. ಇತ್ತೀಚೆಗೆ ಗೊತ್ತಿರೋ ಹಾಗೆ ಬಿಸಿಲು ಕೂಡ ತುಂಬ ಜಾಸ್ತಿ ಇದೆ. ಸೊ ಹಾಗಾಗಿ ನಮಗೆ ಟ್ಯಾನ್ ಆಗುತ್ತೆ. ಹಾಗಾಗಿ ಇದನ್ನು ನಾನು ರಿಮೂವ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಥರ ಇವತ್ತು ಮಾಡ್ಕೊಳ್ತಾ ಇದ್ದೀನಿ ಪ್ಯಾಕನ್ನು. ಸೊ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡ್ಕೊಳ್ಳೋದಂತ. ಸೊ ನೋಡಿ, ಇವಾಗ ನಮಗೆ ಬೇಬಿ ಹೇರ್ಸ್ ಎಲ್ಲ ಇರುತ್ತಲ್ಲ, ಸೊ ಅದು ಫೇಸ್ ಮೇಲೆ ಬರ್ತಾ ಇರುತ್ತೆ, ಆವಾಗ ಒಂಥರ ಇರಿಟೇಟ್ ಅನಿಸುತ್ತೆ. ಹಾಗಾಗಿ ನಾನು ಈ ರೀತಿದೊಂದು ಬ್ಯಾಂಡನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಪ್ಯಾಕನ್ನು ಹಚ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಬ್ರಷನ್ನು ತಗೊಳ್ಳಿ. ಸೊ ಹೀಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ ಬ್ರಷಲ್ಲಿ. ಇದನ್ನು ನಾವಿವಾಗ ನೀಟಾಗಿ ಎಲ್ಲ ಕಡೆ ನಮ್ಮ ಫೇಸ್ ಮೇಲೆ ಅಪ್ಲೈ ಮಾಡ್ಕೊಂಡು ಬರೋಣ. ಮೊದಲಿಗೆ ನಮ್ಮ ಫೇಸ್ ಮೇಲೆ ಸೌತೆಕಾಯಿ ರಸವನ್ನು ಹಚ್ಚಿದ್ರೆ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ನಮ್ಮ ಸ್ಕಿನ್ನಲ್ಲಿ ಬೇಡದೇ ಇರುವಂಥದ್ದನ್ನು ತೆಗೆದಾಕುತ್ತೆ, ಅಂದರೆ flush out waste from the skin. ನಮ್ಮ ಸ್ಕಿನ್ನಲ್ಲಿ ಬೇಡದೇ ಇರೋದನ್ನು ತೆಗೆದಾಕುತ್ತೆ. ಹಾಗೆ ನಮಗೆ ರಿಂಕಲ್ಸ್ನ ಕಡಿಮೆ ಮಾಡುತ್ತೆ, ಮತ್ತು ಡಾರ್ಕ್ ಸರ್ಕಲ್ನ ರಿಮೂವ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ನ ಗ್ಲೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಸ್ಟ್ರೆಂತ್ ಆಗಿ ಇರೋದಕ್ಕೆ ಮತ್ತು ಹೆಲ್ದಿಯಾಗಿ ಇರೋದಕ್ಕೆ ನಮ್ಮ ಸ್ಕಿನ್ಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಟೊಮೆಟೊದಲ್ಲೂ ಕೂಡ ಉಪಯೋಗಗಳಿದೆ. ನಮ್ಮ ಸ್ಕಿನ್ನಲ್ಲಿ ಬೇಡದೇ ಇರುವಂಥ ಎಕ್ಸೆಸ್ ಆಫ್ ಆಯಿಲ್ ಇರುತ್ತಲ್ಲ, ಸೊ ಜಾಸ್ತಿ ಎಣ್ಣೆ, ಈಗ ಎಲ್ಲರೂ ಹೇಳ್ತಾರೆ ನನಗೆ ತುಂಬ ಆಯಿಲ್ ಫೇಸು, ಯಾವಾಗಲೂ ಮುಖದಲ್ಲಿ ಎಣ್ಣೆ ಎಣ್ಣೆ ಥರನೇ ಇರುತ್ತೆ, ಎಷ್ಟು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ರು ಕೂಡ ನನ್ನ ಫೇಸಲ್ಲೇ ಆಯಿಲ್ ಆಗೇ ಇರುತ್ತೆ ಅಂತ ಹೇಳ್ತಾರಲ್ವ. ಸೊ ಅಂಥವ್ರಿಗೆ ಎಕ್ಸೆಸ್ ಆಫ್ ಆಯಿಲ್ನ ರಿಮೂವ್ ಮಾಡುತ್ತೆ ಈ ಟೊಮೆಟೊ. ಹಾಗೆ ನಮ್ಮ ಈಗ ಪೋಸಸ್ ಓಪನ್ ಆಗಿರುತ್ತೆ, ಕೆಲವರಿಗೆ ದೊಡ್ಡ ದೊಡ್ಡದಾಗಿ ಓಪನ್ ಆಗಿರುತ್ತೆ, ಇನ್ನು ಕೆಲವರಿಗೆ ಚಿಕ್ಕದಾಗಿ ಓಪನ್ ಆಗಿರುತ್ತೆ. ಸೊ ಆ ಪೋಸಸ್ ಎಲ್ಲನೂ ಕೂಡ ತುಂಬ ಟೈಟಾಗಿ ಮಾಡಿ ಕವರ್ ಆಗಿ ಕ್ಲೀನಾಗಿ ಕ್ಲಿಯರ್ ಸ್ಕಿನ್ ಆಗೋ ಹಾಗೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ನಾವು ಡೈಲಿ ಯೂಸ್ ಮಾಡ್ತಾಯಿದ್ರೆ ನಮ್ಮ ಪೋಸಸ್ ಎಲ್ಲ ಕವರ್ ಆಗುತ್ತೆ. ಹಾಗೆ ನಾವು ಬ್ರೈಟಾಗಿ ಕಾಣೋದಕ್ಕೆ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಶೈನಿಯಾಗಿರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇವಾಗ ನಮ್ಮ ಫೇಸ್ ನೋಡಿ, ಅವ್ರ ಅವ್ರ ಫೇಸ್ ನೋಡಿ ಎಷ್ಟು ಶೈನ್ ಶೈನಿಯಾಗಿ ಕಾಣಿಸ್ತಾ ಇದೆ, ಎಷ್ಟು ಗ್ಲೋ ಆಗಿ ಕಾಣಿಸ್ತಿದೆ ಅಂತ ಹೇಳ್ತಾ ಇರ್ತೀವಲ್ವ ಬೇರೆಯವ್ರು ಶೈನಿ ಶೈನಿ ಆಗಿರೋ ಮುಖ ನೋಡಿದಾಗ. ಸೊ ಅದಕ್ಕೆ ಇದು ಟೊಮೊಟೊನೇ ಒಂದು ಏನಂತ ಹೇಳ್ತಾರೆ, ಮೆಡಿಸನ್ ಅಂತ ಹೇಳ್ಬೋದು. ಸೊ ಈ ಟೊಮೊಟೊ ಇಂದ ನಮಗೆ ಒಂದು ಒಳ್ಳೆ ಬೆನಿಫಿಟ್ಸ್ ಅಂತೂ ಕೂಡ ತುಂಬ ಇದೆ. ಹಾಗೆಯೇ ನಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ನನ್ನು ಕೂಡ ರಿಮೂವ್ ಮಾಡುತ್ತೆ. ಇನ್ನು ಇದಕ್ಕೆ ನಾನು ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡಿದ್ನಲ್ವ, ಅದರ ಉಪಯೋಗಗಳು ಕೂಡ ಒಂದೇ ಥರನೇ ಬರುತ್ತೆ. ಹೇಗೆ ಅಂತಂದರೆ ನಮ್ಮ ಸ್ಕಿನ್ನ ಟೈಟಾಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಗ್ಲೋ ಮತ್ತು ವೈಟಾಗಿರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನಾವು ಇವಾಗ ಟ್ಯಾನ್ ಆಗಿ ಬಂದಿರ್ತೀವಲ್ವ, ಸೊ ಆ ಟ್ಯಾನ್ನ ರಿಮೂವ್ ಮಾಡುತ್ತೆ, ಹಾಗೆ ಗ್ಲೋ ಆಗಿ ಇರೋದಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಈಗ ಕೆಲವರಿಗೆ ನಮ್ಮ ಫೇಸು ತುಂಬಾ ದಪ್ಪ ಇರುತ್ತೆ, ಬಾಡಿ ಎಲ್ಲ ಸಣ್ಣ ಇರುತ್ತೆ. ಸೊ ಬಾಡಿ ಮೈಕಟ್ಟು ಎಲ್ಲ ಅಂದರೆ ಸ್ಕಿನ್ನು ಕೂಡ ಸಣ್ಣನೇ ಇರುತ್ತೆ. ಆದರೆ ಮುಖದಲ್ಲಿರುವಂಥ ಸ್ಕಿನ್ನು ಮತ್ತು ಮುಖ ತುಂಬ ದಪ್ಪನೇ ಇರುತ್ತಲ್ವ, ಸೊ ಅಂಥವ್ರು ಅಂಥವ್ರಿಗೆ ಈ ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟನ್ನು ಮೂರನ್ನು ಮೊಸರಲ್ಲಿ ಕಲಸ್ಬಿಟ್ಟು ನೀವು ಹಾಕೊಂಡಾಗ ನಿಮ್ಮ ಸ್ಕಿನ್ನು ಟೈಟ್ ಆಗುತ್ತೆ. ಅಥವಾ ಮೊಸರಲ್ಲಿ ಆಗಿಲ್ಲ ಅಂತಂದರೆ ನೀವು ರೋಸ್ ವಾಟರಲ್ಲಿ ಇಲ್ಲಾಂದರೆ ಸೌತೆಕಾಯಿ ಜ್ಯೂಸಲ್ಲಿ ನೀವು ಮಿಕ್ಸ್ ಮಾಡಿ ಹಚ್ಕೊಂಡಾಗ ಏನಾಗುತ್ತೆ, ನಿಮ್ಮ ಸ್ಕಿನ್ ತುಂಬ ಟೈಟ್ ಆಗುತ್ತೆ. ಸೊ ಆವಾಗ ನಿಮ್ಗೆ ಏನಾಗುತ್ತೆ, ಹೆಲ್ದಿಯಾಗಿ ಲೈಟ್ ಆಗುತ್ತೆ ನಿಮ್ಮ ಸ್ಕಿನ್ನು. ನಿಮಗೆ ಅದು ಭಾರ ಅನ್ಸಲ್ಲ, ನಿಮ್ಮ ಫೇಸು ನಿಮ್ಮ ಬಾಡಿಗೆ ಕರೆಕ್ಟಾಗಿ ಸ್ಕಿನ್ ಶೇಪ್ ಚೆನ್ನಾಗಿರುತ್ತೆ ಅವಾಗ. ಸೊ ಹಾಗಾಗಿ ಈ ಮೂರನ್ನು ಕೂಡ ಮಿಕ್ಸ್ ಮಾಡಿ ಹಚ್ಕೋಬೇಕು. ಇನ್ನು ಉಳಿದಿರುವಂಥದ್ದು ಅಲೋವೆರಾ. ಈ ಅಲೋವೆರಾಯಿಂದ ಮತ್ತು ಮೊಸರಿಂದ ಏನೆಲ್ಲ ಉಪಯೋಗ ಇದೆ ಅಂತ ಹೇಳ್ತೀನಿ ನೋಡಿ. ವಾರದಲ್ಲಿ ಎರಡು ಸಾರಿ ಮುಖಕ್ಕೆ ಮೊಸರನ್ನ ಹಚ್ಚೋದ್ರಿಂದ ನಿಮ್ಮ ಫೇಸು ತುಂಬ ಗ್ಲೋ ಆಗುತ್ತೆ, ಹಾಗೆ ಬ್ರೈಟ್ ಆಗುತ್ತೆ. ಮುಖದಲ್ಲಿ ಇರುವಂತಹ ಓಪನ್ ಪೋರ್ಸಸ್ನ ಮಿನಿಮೈಸ್ ಮಾಡುತ್ತೆ, ಹಾಗೆ ನಿಮ್ಮ ಸ್ಕಿನ್ನನ್ನು ಬೂಸ್ಟ್ ಮಾಡಿ ಎಲಾಸ್ಟಿಕ್ ಮಾಡುತ್ತೆ. ಹಾಗೆ ನಿಮ್ಮ ಪಿಂಪಲ್ ಆಗಿ ಉಳ್ಕೊಂಡಿರುವಂಥ ಕಲೆಗಳನ್ನು ಕೂಡ ತೆಗೆದಾಕುತ್ತೆ, ಡಾರ್ಕ್ ಸ್ಪಾಟ್ಸ್ನ ಕೂಡ ರಿಮೂವ್ ಮಾಡುತ್ತೆ. ಹಾಗೆ ಅಲೋವೆರಾದಲ್ಲೂ ಕೂಡ ಹೀಗೆ ತುಂಬಾನೇ ಉಪಯೋಗಗಳಿದೆ. ಈ ಅಲೋವೆರಾ ಅನ್ನೋದು ನಮ್ಮ ಮುಖದ ಮೇಲೆ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಇದರಿಂದನೂ ಕೂಡ ಸಾಕಷ್ಟು ಬೆನಿಫಿಟ್ಸ್ ಇದೆ. ಇದು ನಮ್ಮ ಮುಖಕ್ಕೆ ಅಷ್ಟೇ ಅಲ್ಲ, ನಮ್ಮ ದೇಹಕ್ಕೂ ಕೂಡ ಸಂಜೀವಿನಿ ಅಂತಾನೆ ಹೇಳ್ಬೋದು. ನಮ್ಮ ತಲೆ ಕೂದಲಿಗಾಗಿರಬಹುದು, ಮುಖಕ್ಕಾಗಿರ್ಬೋದು, ಅಥವಾ ನಾವು ಸೇವಿಸುವಂಥ ಆಹಾರದಲ್ಲಾಗಿರ್ಬೋದು, ಪ್ರತಿಯೊಂದರಿಂದನೂ ಕೂಡ ನಮಗಿದು ಸಂಜೀವಿನಿಯಾಗಿ ವರ್ಕ್ ಆಗುತ್ತೆ. ಸೊ ನಮಗೆ ಅಲೋವೆರಾದಿಂದ ನಮ್ಮ ಫೇಸನ್ನು ಗ್ಲೋ ಆಗಿ ಇಟ್ಕೊಬೋದು. ಹಾಗೆ ಡೆಡ್ ಸ್ಕಿನ್ನು, ಡಾರ್ಕ್ ಸ್ಪಾಟ್ಸು, ಹಾಗೆ ನಮ್ಮ ಸ್ಕಿನ್ನು ಜೋತು ಬಿದ್ದಿರುವಂಥದ್ದು, ಈ ರೀತಿ ಪ್ರತಿಯೊಂದಕ್ಕೂ ಕೂಡ ನಾವು ಅಲೋವೆರಾನ ಬಳಸೋದ್ರಿಂದ ನಾವು ಅದೆಲ್ಲದಕ್ಕೂ ಕೂಡ ನಾವು ಪರಿಹಾರನ ಕಂಡುಕೊಬೋದು. ಸೊ ಹಾಗಾಗಿ ನೀವು ಅಲೋವೆರಾನ ಕೂಡ ನೀವು ದಿನ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸ್ನಲ್ಲಿ ಆಗಿರುವಂತಹ ಡಾರ್ಕ್ ಸ್ಪಾಟ್ಸ್ನೆಲ್ಲ ರಿಮೂವ್ ಮಾಡ್ಕೊಬೋದು. ಇವಾಗ ಕೆಲವರು ಹಳ್ಳಿಗಳಲ್ಲಿ ಒಲೆ ಮುಂದೆ ಅಡುಗೆ ಮಾಡುವಂಥವ್ರು, ಬೆಂಕಿ ಮುಂದೆ ಕಾಯುವಂಥವ್ರು, ಬಿಸಿಲಲ್ಲಿ ಎವ್ರಿ ಡೇ ಬಿಸಿಲಲ್ಲಿ ಸುತ್ತಾಡುವಂಥವ್ರು, ಅವ್ರಿಗೆ ಸುತ್ತಿ ಸುತ್ತಿ ಮುಖದಲ್ಲಿ ಫುಲ್ಲು ಟ್ಯಾನ್ ಥರ ಆಗೋದಕ್ಕಿಂತ ಸುಟ್ಟೋದಂಗೆ ಆಗ್ಬಿಟ್ಟಿರುತ್ತೆ ಸ್ಕಿನ್ ಎಲ್ಲ. ಇವಾಗ ಐಬ್ರೋ ಮೇಲೆ ಅವ್ರಿಗೆ ಈ ಅಮೃತಾಂಜನೆಲ್ಲ ಹಚ್ಕೊಳ್ತೀವಿ ಗೊತ್ತಾ, ಆ ಭಾಗದಲ್ಲೆಲ್ಲ ಅವ್ರಿಗೆ ಸುಟ್ಟೋದಂಗೆ ಆಗ್ಬಿಟ್ಟಿರುತ್ತೆ. ಟ್ಯಾನ್ ಅಲ್ಲ, ಟ್ಯಾನ್ ಅಂದ್ರೇನೆ ಲೈಟಾಗಿ ಆಗಿರುತ್ತೆ, ಬಟ್ ಅವ್ರಿಗೆ ಸುಟ್ಟೋದಂಗೆ ಆಗ್ಬಿಟ್ಟಿರುತ್ತೆ, ಸ್ಕಿನ್ನೇ ಅಲ್ಲಿ ಫುಲ್ ಬ್ಲ್ಯಾಕ್ ಆಗ್ಬಿಟ್ಟಿರುತ್ತೆ. ಸೊ ಅಂಥವ್ರು ಡೈಲಿ ನೀವು ಅಲೋವೆರಾನ ಹಚ್ಕೊತಾ ಬನ್ನಿ.
ತುಂಬಾ ಬೇಗನೆ ರಿಸಲ್ಟ್ ಕಾಣ್ತೀರಾ. ಸೊ ನಿಜವಾಗ್ಲೂ ಅಲೋವೆರಾ ಅಂತೂ ತುಂಬಾ ಒಳ್ಳೆ ಒಂದು ಮೆಡಿಸನ್ ಅಂತಲೇ ಹೇಳ್ಬೋದು. ಸೊ ನೀವು ನೋಡಿದ್ರಲ್ವಾ ಯಾವುದ್ರಿಂದ ಏನೇನೆಲ್ಲ ಉಪಯೋಗ ಇದೆ ಅಂತ. ಹಾಗಾಗಿ ನಮ್ಮ ಫೇಸ್ನಲ್ಲಿರುವಂತಹ ಈ ಎಲ್ಲ ಸಮಸ್ಯೆಗಳಿಗೆ ಇದು ಒಂದು ಪರಿಹಾರದ ಮನೆ ಮದ್ದು ಅಂತಲೇ ಹೇಳ್ಬೋದು. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಇದನ್ನ ಮಾಡ್ಕೊಳ್ಳಿ. ನಾನು ಹೇಗೆಲ್ಲ ಮಾಡ್ಕೊಂಡಿದ್ದೀನೋ ಅದೇ ರೀತಿ ನೀವು ಮಾಡ್ಕೊಳ್ಳಿ. ನಿಜವಾಗೂ ತುಂಬಾನೇ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ, ಹೆಲ್ದಿಯಾಗಿ ಇರುತ್ತೆ ನಿಮ್ಮ ಸ್ಕಿನ್ ಅಂತಾನೆ ಹೇಳ್ಬೋದು. ನಾವು ಯಾವುದಾದ್ರೂ ಒಂದು ಫಂಕ್ಷನ್ಗೆ ಹೋಗೋಕೆ ಮುಂಚೆ ಫೇಶಿಯಲ್ ಮಾಡಿಸ್ಕೊಂಡು ಆಮೇಲೆ ಮೇಕಪ್ ಮಾಡಿಸ್ಕೊಳ್ತೀವಲ್ವ, ಹಾಗೆಯೇ ಇದನ್ನು ಕೂಡ ನಮ್ಗೆ ಸಡನ್ನಾಗಿ ಇವಾಗ ಫೇಶಿಯಲ್ ಮಾಡಿಸ್ಕೊಳ್ಳೋದಿಕ್ಕೆ ಆಗಲಿಲ್ಲ, ಹೋಗೋಕ್ಕಾಗಿಲ್ಲ ಅಂತ ಅಂದಾಗ, ನಮಗೆ ನಾಳೆ ಫಂಕ್ಷನ್ ಇದೆ ಅಥವಾ ನನಗೆ ಇನ್ನೊಂದು ಟೂ ಅವರ್ಸಲ್ಲಿ ನಾನು ಆ ಫಂಕ್ಷನ್ಗೆ ಅಟೆಂಡ್ ಮಾಡಬೇಕು ಅಂತಂದಾಗ ನೀವು ಇದನ್ನು ಹಚ್ಕೊಂಡು ಪ್ಯಾಕ್ನ ಚೆನ್ನಾಗಿ ನೀಟಾಗಿ ಸ್ಕ್ರಬ್ ಎಲ್ಲ ಮಾಡ್ಕೊಂಡ್ಮೇಲೆ ಆಮೇಲೆ ನೀವು ಮೇಕಪ್ ಮಾಡ್ಕೊಳ್ಳಿ. ನಿಜವಾಗ್ಲೂ ನೀವು ಫೇಶಿಯಲ್ ಮಾಡಿಸ್ಕೊಂಡು ಹೇಗೆ ಮೇಕಪ್ ಮಾಡ್ಕೊಂಡಾಗ ಚೆನ್ನಾಗಿ ಕಾಣಿಸ್ತಾ ಇರುತ್ತೋ ಗ್ಲೋನೆಸ್ಸು, ಹಾಗೆಯೇ ಇದ್ರ ಮೇಲೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ನನ್ನ ಕಡೆಯಿಂದ ಇದೊಂದು ಟಿಪ್ಸ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಾವು ಇದನ್ನು ವೀಕ್ಲಿ ಟೂ ಟೈಮ್ಸ್ ಆದರೂ ಕೂಡ ಹಚ್ಚುತ್ತಾನೆ ಬರಬೇಕು, ಆವಾಗೆ ನಮಗೆ ರಿಸಲ್ಟ್ ಸಿಕ್ಕೋದು. ಯಾವುದೇ ಒಂದು ಮೆಡಿಸನಲ್ಲೂ ಕೂಡ ನಮಗೆ ತಟ್ ಪಟ್ ಅಂತ ಸಿಕ್ಬಿಡಲ್ಲ ರಿಸಲ್ಟು. ನಾವು ಒಂದು ತ್ರೀ ಮಂತ್ಸ್ ಅಥವಾ ಸಿಕ್ಸ್ ಮಂತ್ಸ್ ಅಂತೂ ಯೂಸ್ ಮಾಡಲೇಬೇಕು, ಆವಾಗ ನಮಗೆ ರಿಸಲ್ಟ್ ಸಿಗುತ್ತೆ. ಇವಾಗ ಇಂಗ್ಲೀಷ್ ಮೆಡಿಸನ್ಲಾದರೆ ತಟ್ ಅಂತ ರಿಸಲ್ಟ್ ಸಿಕ್ಬಿಡುತ್ತೆ, ನಮಗೆ ಮನೆ ಔಷಧಿಗಳಲ್ಲಾದರೆ ಶಾಶ್ವತವಾಗಿ ರಿಸಲ್ಟ್ ಸಿಗುತ್ತೆ, ತಾತ್ಕಾಲಿಕ ಆಗಿರೋದಿಲ್ಲ. ಇಂಗ್ಲೀಷ್ ಮೆಡಿಸನ್ಸ್ ಅಂದರೆ ತಾತ್ಕಾಲಿಕ ರಿಸಲ್ಟ್ ಸಿಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಮನೆ ಮದ್ದನ್ನು ಯೂಸ್ ಮಾಡಿ. ಸಿಕ್ಸ್ ಮಂತ್ಸ್ ಆದರೂ ಆದರೂ ನಿಮಗೆ ರಿಸಲ್ಟ್ ಬೇಕೇ ಬೇಕು ಅಂತಂದರೆ ಯೂಸ್ ಮಾಡಲೇಬೇಕು. ಸೊ ನಾನಿವಾಗ ಎಲ್ಲ ಮುಗಿಸಿ ಇವಾಗ ಸಂಜೆ ಒಂದು ಸಿಕ್ಸ್ ಸೆವೆನ್ ತರ್ಟಿ ಆಗಿದೆ. ಚಂದ್ರ ಅಂತೂ ತುಂಬಾನೇ ಚೆನ್ನಾಗಿ ಹೊಳಿತಾ ಇದ್ದ ಇವತ್ತು, ತುಂಬಾನೇ ಪಳಪಳ ಅಂತಿದ್ದಾನೆ ಚಂದ್ರ ನೋಡೋದಕ್ಕೆ ಅಂತ ತುಂಬ ಖುಷಿ ಆಗ್ತಿತ್ತು ನನಗಂತೂ. ಸೊ ಹಾಗಾಗಿ ನಾನು ಒಂದು ಆರು ಮುಕ್ಕಾಲು ಏಳು ಗಂಟೆಗೆ ನನ್ನ ಕಿಚನ್ ಹತ್ರ ನಾನು ನಿಂತ್ಕೊಂಡಾಗ ಕಾಫಿ ಕುಡಿತಾನೋ ಅಥವಾ ನೀರು ಕುಡಿತಾನೋ ನನ್ನ ಸಿಂಕ್ ಹತ್ರ ನಿಂತ್ಕೊಂಡಾಗ ನನಗೆ ಡೈರೆಕ್ಟಾಗಿ ಚಂದ್ರ ಕಾಣಿಸ್ತಾ ಇರ್ತಾನೆ. ಸೊ ಹಾಗಾಗಿ ಅವನನ್ನು ಸ್ವಲ್ಪ ಹೊತ್ತು ನೋಡ್ಕೊಂಡು ಅಲ್ಲೇ ನಿಂತ್ಕೊಂಡು ಬಿಡ್ತೀನಿ. ಆವಾಗ ಮೈಂಡು ಒಂಥರ ಫ್ರೆಶ್ ಅನಿಸುತ್ತೆ ನನಗೆ. ಸೊ ಹಾಗಾಗಿ ನೋಡ್ಕೊತ ನಿಂತ್ಕೊತೀನಿ. ಇವಾಗ ನಾನು ಸಂಜೆ ಅಡುಗೆನ ಶುರು ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ಇಲ್ಲಿ ಅಜಯ್ ಬಂದಿದ್ರು. ಸೊ ಹಾಗಾಗಿ ಇವತ್ತು ಸ್ವಲ್ಪ ಅವ್ರಿಗೇನಾದರೂ ಸ್ಪೆಷಲ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು, ಯಾಕೆಂದರೆ ವೆದರ್ ಕೂಡ ಸ್ವಲ್ಪ ಯಾಕೋ ಚಿಲ್ಡಾಗಿತ್ತು. ಸೊ ಹಾಗಾಗಿ ಅವ್ರಿಗೆ ಸೋರೆಕಾಯಿ ಸಾರಿ ಹೀರೆಕಾಯ್ದು ಬಜ್ಜಿ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಹೀರೆಕಾಯಿ ಬಜ್ಜಿ ಮಾಡೋದಕ್ಕೆ ಬೋಂಡದ ಹಿಟ್ಟನ್ನ ಕಲ್ಸ್ಕೊಳ್ತಾ ಇದ್ದೆ. ಈ ಬೋಂಡದ ಹಿಟ್ಟನ್ನ ಕಲ್ಸ್ಕೊಳ್ಳೋವಾಗ ನಿಮ್ಗೊಂದು ನಾನು ಈಸಿ ಮೆಥಡ್ ಅಂದರೆ ಮತ್ತೆ ಹಾಗೆ ಟಿಪ್ಸ್ನ ಹೇಳಕ್ ಇಷ್ಟಪಡ್ತೀನಿ. ಏನಂದರೆ ನೀವು ಮೈದಾ ಹಿಟ್ಟನ್ನ ಹಾಕೊಳ್ಳಿ. ಎಲ್ಲರೂ ಅಕ್ಕಿ ಹಿಟ್ಟನ್ನ ಹಾಕೊಳ್ತಾರೆ ಗರಿ ಗರಿಯಾಗಿ ಬರುತ್ತೆ ಅಂತ ಹೇಳಿ. ನೀವು ಒಂದ್ಸತಿ ಮೈದಾ ಹಿಟ್ಟನ್ನ ಹಾಕೊಂಡು ನೋಡಿ, ಅದು ಕೂಡ ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮೈದಾ ಹಿಟ್ಟು ಅಕ್ಕಿ ಹಿಟ್ಟು ಬದಲಾಗಿ ಮೈದಾ ಹಿಟ್ಟನ್ನ ಹಾಕೊಂಡು ಒಂದ್ಸತಿ ಟ್ರೈ ಮಾಡಿ. ಆಮೇಲೆ ನೀವು ಸೋಡಾ ಮತ್ತು ಕಡಲೆ ಹಿಟ್ಟು ಇದನ್ನೆಲ್ಲ ಹಾಕಿ ಚಿಲ್ಲಿ ಪೌಡರು ಸೊ ಎಲ್ಲನೂ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿರ್ತೀರಲ್ವ, ಸ್ವಲ್ಪ ಅಜ್ವೈನನ್ನ ಹಾಕೊಳ್ಳಿ. ಆವಾಗ ನಮಗೆ ಈ ಬೋಂಡ ತಿಂದಾಗ, ಬೋಂಡ ಬಜ್ಜಿ ಈ ಥರದ್ದೆಲ್ಲ ತಿಂದಾಗ ಅಸಿಡಿಟಿ ಆಗೋದು, ಗಂಟ್ಲು ಉರಿಯೋದು, ಆಮೇಲೆ ಗ್ಯಾಸ್ಟ್ರಿಕ್ ಥರ ಆಗೋದು, ಈ ತಿಂದಿದ್ದು ಹೊಟ್ಟೆನಲ್ಲೇ ಕುತ್ತಿಗೆಗೆ ಬಂದಂಗಾಯ್ತು ನನಗೆ, ಹೊಟ್ಟೆ ಉಬ್ಬಿಸ್ಕೊಂಡ್ಬಿಡ್ತು ಅಂತ ಹೇಳ್ತಾ ಇರ್ತೀವಲ್ವ ಈ ಬಜ್ಜಿ ಬೋಂಡ ತಿಂದಾಗ. ಆ ಥರ ಆಗಬಾರ್ದು, ಆ ಥರ ಫೀಲ್ ಆಗಬಾರ್ದು ಅಂತಂದರೆ ನೀವು ಅಜ್ವೈನನ್ನ ಹಾಕೊಳ್ಳಿ ಇದ್ರ ಜೊತೆಗೆ ಮಿಕ್ಸ್ ಮಾಡುವಾಗ ಹಿಟ್ಟಿಗೆ. ಸೊ ಆವಾಗ ನಮಗೆ ಅಜೀರ್ಣ ಆಗಲ್ಲ. ಸೊ ತಿಂದಿದ್ದು ನೀಟಾಗಿ ಜೀರ್ಣ ಆಗುತ್ತೆ, ಹಾಗೆ ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಸೊ ಬಜ್ಜಿನ ಎಣ್ಣೆಯಲ್ಲಿ ತುಂಬಾ ಕರಿತೀವಲ್ವ, ಹಾಗಾಗಿ ನಾವು ಅಜ್ವೈನನ್ನ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಜೀರ್ಣನೂ ಕೂಡ ಆಗುತ್ತೆ. ಈ ಈವ್ನಿಂಗ್ ಟೈಮು ಕಾಫಿ ಜೊತೆಗೋ ಅಥವಾ ಟೀ ಜೊತೆಗೋ ಈ ರೀತಿ ಬಜ್ಜಿನೋ ಬೋಂಡನ ಮಾಡ್ಕೊಂಡು ತಿಂತಾಯಿದ್ರೆ ಏನೋ ಒಂಥರ ಫೀಲು. ಎಷ್ಟೇ ಸಾಕಾಗಿ ಬಂದಿದ್ರು ಕೂಡ ಒಂಥರ ಮೈಂಡು ಫ್ರೆಶ್ ಆಗುತ್ತೆ ಈ ರೀತಿ ಈವ್ನಿಂಗ್ ಸ್ನ್ಯಾಕ್ಸ್ಗಳೆಲ್ಲ ತಿಂದಾಗ. ಹಾಗಾಗಿ ಯಾಕೋ ಇವತ್ತು ಸ್ವಲ್ಪ ಅಜಯ್ಗೆ ಬೇಜಾರಾಗಿದ್ರು, ಆಫೀಸ್ ಟೆನ್ಷನ್ನು ಅದು ಇದು ಇದ್ದೇ ಇರುತ್ತಲ್ವ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಹೀರೆಕಾಯಿ ಬೋಂಡ ಬಜ್ಜಿ ಮಾಡ್ಕೊಡ್ತಾ ಇದ್ದೆ. ಅದಕ್ಕೆ ಸ್ವಲ್ಪ ಟೊಮೆಟೊ ಸಾಸ್ನ ಹಾಕೊಡ್ತಾ ಇದ್ದೀನಿ. ಸ್ನ್ಯಾಕ್ಸ್ ಎಲ್ಲ ತಿಂದಾದ್ಮೇಲೆ ಅಡುಗೆನ ಶುರು ಮಾಡ್ಕೊಂಡಿದ್ದೀನಿ. ಸಾಂಬಾರನ್ನ ನಾನು ಮೊದಲೇ ಮಾಡಿಟ್ಟಿದ್ದೆ, ಅಜಯ್ ಬರೋಕ್ಕೂ ಮುಂಚೆನೆ ನಾಲ್ಕು ನಾಲ್ಕೂವರೆ ಐದು ಗಂಟೆಯಲ್ಲೆಲ್ಲ ಸಾಂಬಾರು ಮಾಡಿ ಇಟ್ಬಿಡ್ತೀನಿ. ಅವ್ರು ಬಂದಾಗ ಬಿಸಿ ಬಿಸಿಯಾಗಿ ಮುದ್ದೆ ಮಾಡಿಕೊಡ್ತೀನಿ. ಹಾಗೆ ಪಲ್ಯ ಏನಾದರೂ ಮಾಡೋದಿದ್ರೆ ಆವಾಗಲೇ ಬಿಸಿ ಬಿಸಿದು ಮಾಡ್ತೀನಿ. ಒಂದು ಕಡೆ ಪಲ್ಯಗೆ, ಒಂದು ಕಡೆ ಮುದ್ದೆಗೆ, ಒಂದು ಕಡೆ ರೈಸ್ಗೆ ಇಟ್ಬಿಟ್ರೆ ಬೇಗನೆ ಆಗುತ್ತೆ. ಯಾಕಂದರೆ ನಾಲ್ಕು ಒಲೆ ಇರೋದ್ರಿಂದ ನನಗೇನು ಅಷ್ಟು ರಿಸ್ಕ್ ಆಗಲ್ಲ, ಬೇಗನೆ ಆಗೋಗುತ್ತೆ. ಸೊ ಇಲ್ಲಿ ರೈಸ್ ಆಗೋಷ್ಟೊತ್ತಿಗೆ ನನಗೆ ಮುದ್ದೆ ಬೆಂದ್ಕೊಂಬಿಟ್ಟಿರುತ್ತೆ. ಆಗ ಮುದ್ದೆಗೆ ಇಲ್ಲಿ ನಾನು ಉತ್ಕೊಂಡ್ಬಿಡ್ತೀನಿ. ಮುದ್ದೆ ಬೇಯ್ತಾ ಇರೋವಾಗ್ಲೇ ನಾನು ಈರುಳ್ಳಿ ಮೆಣಸಿನ್ಕಾಯಿನೆಲ್ಲ ಹಚ್ಚಿಟ್ಕೊಂಡ್ಬಿಟ್ರೆ ಮುದ್ದೆ ಕಟ್ಕೊಂಡಾದ್ಮೇಲೆ ಹಾಗೇನೆ ತೆಗೆದು ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಕಾಳಾಗಿದ್ರು ಬೋ ಆಗಿರ್ಬೋದು, ಇಲ್ಲ ಸೊಪ್ಪು ಏನಾದರೂ ಸರಿ ಆಗಿರ್ಬೋದು, ಆ ಥರ ಮಾಡ್ಕೊಂಡ್ಬಿಡ್ತೀನಿ. ಆದರೆ ಇವತ್ತು ನಾನು ಬೋಂಡ ಅಂದರೆ ಹೀರೆಕಾಯ್ದು ಬಜ್ಜಿ ಮಾಡಿದ್ನಲ್ವ, ಸೊ ಹಾಗಾಗಿ ನಾನು ನನಗೆ ಇದು ಈಸಿ ಆಗೋಯ್ತು. ಸ್ನ್ಯಾಕ್ಸ್ ಮಾಡೋವಾಗ್ಲೇ ಎಕ್ಸ್ಟ್ರಾ ನಾನು ಬೋಂಡನ ಕರೆದಿಟ್ಕೊಂಡಿದ್ನಲ್ವ, ಸೊ ಹಾಗಾಗಿ ಅಲ್ಲೇ ತಕ್ಷಣಕ್ಕೆ ನಾನು ಊಟನ ಹಾಕಿಕೊಟ್ಟೆ. ಸೊ ಇವತ್ತು ನಾನು ಮಾಡಿರುವಂಥದ್ದು ಪಾಲಕ್ ಸೊಪ್ಪಿನ ಸಾಂಬಾರು ಮಾಡಿದ್ದೀನಿ. ನೆಕ್ಸ್ಟ್ ಟೈಮು ನಿಮ್ಗೆ ಅದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸೊ ಇವತ್ತಿನ ವ್ಲಾಗ್ ನೋಡಿದರೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.